ಆತ್ಮೀಯ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣನ ಭಕ್ತರಿಗೂ ಹಾಗೂ ನಮ್ಮ ramalinga kamanna navalgund youtub ಚಾನಲಿನ ವೀಕ್ಷಕರಿಗೂ ನಮ್ಮ ಚಾನಲ್ನ ವಿಡಿಯೋ ವೀಕ್ಷಣೆಗಾಗಿ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ನಮ್ಮ ramalinga kamanna navalgund youtub ಚಾನಲ್ನಲ್ಲಿ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ಭಕ್ತರಿಗಾಗಿ ನಾನು ಅಪ್ಲೋಡ್ ಮಾಡಿದಂಥ ಎಲ್ಲ ವಿಡಿಯೋಗಳನ್ನು ಆತ್ಮೀಯ ಭಕ್ತರಾದ ನೀವು ಬಹಳಷ್ಟು ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ನಮ್ಮ ಚಾನಲನ್ನು ಪ್ರೋತ್ಸಾಹಿಸಿದ್ದೀರಿ. ಹಾಗೆ ನಮ್ಮ ಚಾನಲ್ನ ವೀಕ್ಷಕರು ಸಹ ನಮ್ಮ ವಿಡಿಯೋಗಳನ್ನು ವೀಕ್ಷಿಸಿ ಪ್ರೋತ್ಸಾಹಿಸಿದ್ದೀರಿ. ತಮಗೆಲ್ಲ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೆ ಆತ್ಮೀಯರೇ, ಈ ಒಂದು ನಮ್ಮ ramalinga kamanna navalgund youtub ಚಾನಲ್ನಲ್ಲಿ ಇನ್ನೂ ಅನೇಕ ಮಹತ್ವವುಳ್ಳ ಮಾಹಿತಿಯುಳ್ಳ ಅನೇಕ ವಿಡಿಯೋಗಳನ್ನು ನಾನು ಪ್ರಸಾರ ಮಾಡುತ್ತಿದ್ದೇನೆ. ಎಂದಿನಂತೆ ಮುಂದಿನ ನನ್ನ ಎಲ್ಲ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನನ್ನು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನನ್ನನ್ನು ಹರಸಿ ಆಶೀರ್ವದಿಸಿರಿ. ಜೊತೆಗೆ ಈ ಚಾನಲ್ನಲ್ಲಿ ಇನ್ನೂ ಅನೇಕ ವಿಡಿಯೋಗಳಿವೆ, ವೀಕ್ಷಣೆ ಮಾಡಿರಿ. ವಿಶೇಷವಾಗಿ ನಮ್ಮ ramalinga kamanna navalgund youtub ಚಾನಲ್ನಲ್ಲಿ ಪ್ಲೇಲಿಸ್ಟನ್ನು ತಾವು ಕ್ಲಿಕ್ ಮಾಡಿದರೆ ಅಲ್ಲಿ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ 9 ಭಕ್ತಿಗೀತೆಗಳು ಹಾಗೂ ಒಂದು ಕಾಮದೇವರ ಚರಿತೆ ಇದೆ. ಅದನ್ನು ತಾವು ವೀಕ್ಷಣೆ ಮಾಡಬೇಕು. ಹಾಗೆ ನಾನು ಭಕ್ತರಿಗಾಗಿ ಮಾಡಿದಂಥ ಮಾಹಿತಿ ಕೈಪಿಡಿಯನ್ನು ತಾವೆಲ್ಲರೂ ಉತ್ಸವಕ್ಕೆ ಬಂದಂಥ ಸಮಯದಲ್ಲಿ ತೆಗೆದುಕೊಂಡು ಹೋಗಿ ಪ್ರೋತ್ಸಾಹಿಸಿದ್ದೀರಿ. ಹಾಗೆ ಆ ಒಂದು ಭಕ್ತಿಯ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣದೇವರ ಮಾಹಿತಿ ಕೈಪಿಡಿಯಲ್ಲಿರುವ ವಿಷಯಗಳನ್ನು ತಾವೆಲ್ಲರೂ ಓದಿರಿ ಹಾಗೂ ಇನ್ನಷ್ಟು ಹೆಚ್ಚಿನ ಒಂದು ಭಕ್ತರಿಗೆ ಆ ವಿಷಯಗಳನ್ನು ತಿಳಿಸಿರಿ. ನಿಮ್ಮಂತೆ ಅವರೂ ಸಹ ಈ ಕಾಮದೇವರ ಒಂದು ಆಶೀರ್ವಾದ ಭಾಗ್ಯವನ್ನು ಪಡೆಯಲೆಂದು ನಾನು ಕೋರುತ್ತೇನೆ. ಜೊತೆಗೆ ಮುಂಬರುವ ನನ್ನ ಎಲ್ಲ ವಿಡಿಯೋಗಳನ್ನು ತಾವು ವೀಕ್ಷಿಸಿ ಎಂದಿನಂತೆ ಪ್ರೋತ್ಸಾಹ ಮಾಡುತ್ತೀರಂತ ನಾನು ಆಶಿಸಿ ತಮಗೆಲ್ಲ ಮತ್ತೊಮ್ಮೆ ವಂದಿಸಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಜೈ ಶ್ರೀ ರಾಮಲಿಂಗೇಶ್ವರ.